ఎలా మాధ్యమే స్నేహితు నమస్కారం కృష్ణం ప్రణ్యాసీ గణేష్ ఎలా సినిమాల హీరోయిన్ ఈ సినిమాల ఓని ఎంటే ఏడు ప్రయోజన కృష్ణ అది ఇవన్ను గణేష్ అంగి ఉంటారు ಅವರು ಮನೆಯವ್ರ ಮಾತ್ರ ಗಂಡ ಸಿನಿಮಾದಲ್ಲಿ ಏನೂ ಪ್ರಯೋಜನ ಎಲ್ಲಾ ಸೀನಲ್ಲೂ ನಾನು ಹೇಳ್ತಾರೆ ಪ್ರತಿ ಸೀನಲ್ಲಿ ನನ್ಗೆ ಒಂದು ಡೈಲಾಗ್ ಇದೆ ಗುರು ನೋಡಮ್ಮ ಎಂಟು ಜನ ಕೊಟ್ಟಿದೀವಿ ಇಬ್ರು ಸುಂದರವಾಲಯದ ಹೀರೋಯಿನ್ ಕೊಟ್ಟಿದ್ದೀವಿ ಚರ್ಚಿ ಅಂತ ಹೇಳ್ತಾ ಇರ್ತೀನಿ ನಾನು ಇವ್ ಎಲ್ಲಾ ಸಿನಿಮಾ ನಮ್ಮೊಂದು ಚರ್ಚಿ நம்ம வச்சு நே அந்த அவருக்கு ஆத்திர ஊல்ல சினிமாதிரி அவரு பிரணய ஹீரோ அல்லேஷ் பிரணிய சரியாக அவரு மாதிரி சரியாத டேட்டு சார் நீங்க சூப்பர் டேட்டு சகதாக்க அவரு கேரக்டே அவரு கிருஷ்ணே ஒரிஜினல் துபா ஜெனாக் டான்ஸ் ನಮ್ಮ ಡರ್ ಈ ಸಿನಿಮಾ ನಿಜ ಹೇಳಬೇಕು ಅಂದ್ರೆ ಒಂದು ದೊಡ್ಡ ಬಜೆಟ್ ಅಲ್ಲಿ ಒಂದು ಒಳ್ಳೆಯ ಸಿನಿಮಾ ಶ್ರೀನಿವಾಸ ಅವರು ಬೇರೆ ಜನರು ಸಿನಿಮಾಗಳಲ್ಲಿ ಮಾಡಿದ್ದಾರೆ ಇಲ್ಲಿವರೆಗೂ ಈ ತರದ ಸಿನಿಮಾ ಕೈ ತಗೊಂಡಿಲ್ಲ ಇದು ಅವರು ತುಂಬಾನೇ ಚಾಲೆಂಜಿಂಗ್ ಆಗಿ ತಗೊಂಡು ಅದಕ್ಕೆ ಸಪೋರ್ಟಿವ್ ಆಗಿ ನಮ್ಮ ಪ್ರಶಾಂತ್ ನಿರ್ಮಾಪಕರು ಹೇಳಿದ್ದು ಎಷ್ಟು ಜನ ಇದು ಅಂದ್ರೆ ಇದು ನಮ್ಮ ಮಹೇಶ್ ಬಾಬು ಈ ಎಲ್ಲ ನೋಡಿ ಆಟಿಸ್ಟ್ ಎಲ್ಲ ದೊಡ್ಡ ದೊಡ್ಡ ಈಗ ಕಲಿಕೆ ಸಿನಿಮಾ ನೋಡ್ರೆ ಬರೀ ಕಲಾವಿದರು ತುಂಬಿರ್ತಾರೆ ಆತರ ಕೃಷ್ಣ ಪಣಿಯ ಸಖಿಯಲ್ಲಿ ಕೂಡ ಸುಮಾರು ಜನ ಕಲಾವಿದರು ನಮ್ಮನ್ನೆಲ್ಲ ಸೇರಿ ತುಂಬಿ ಅಲ್ಲ ಸರ್ ತುಂಬಾ ಒಳ್ಳೆಯ ಒಂದು ಲವ್ ಸ್ಟೋರಿ ಅನ್ನೋದಕ್ಕಿಂತ ಇದು ಬೇರೆ ತರ ಸ್ಕ್ರೀನ್ ಪ್ಲೇ ಮಾಡಿರುವಂತಹ ಒಂದು ಅದ್ಭುತವಾದ ಸಿನಿಮಾ ಎರಡು ಹಾಡು ಕೇಳಿದ ತಕ್ಷಣ ಈ ಹಾಡುಗಳು ಅದ್ಭುತವಾಗಿ ಮ್ಯಾಜಿಕಲ್ ಮ್ಯೂಸಿಕ್ ಡೈರೆಕ್ಟರ್ ಅರ್ಜುನ್ ಜನ್ಯ ಸೂಪರ್ ಮಾಡಿದ್ದಾರೆ ಮಾಲೀಕ ಅವರೇ ನಮಸ್ಕಾರ ನಮ್ಮ ಅವರು ಸೂಪರ್ ಆರ್ಟಿಸ್ಟ್ ಅವರು ಅವ್ರು ಎಷ್ಟು ಡೆಡಿಕೇಟೆಡ್ ಸಿನಿಮಾದಲ್ಲಿ ನಮ್ಮ ಸ್ಪಾಟಲ್ ಕೂಡ ಏನ್ ಕ್ಯಾರೆಕ್ಟರ್ ಎತ್ತ ಏನ್ ಮೇಲೆ ಪ್ರತಿಯೊಂದು ಕೂಡ ಕೇಳಿ ಅವರು ಆಕ್ಟ್ ಮಾಡ್ತಾ ಇದ್ರು ನಮ್ಮನೆಲ್ಲ ತಿಳಿದುಕೊಳ್ಳಕ್ಕೆ ನೀರಲ್ಲಿ ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ನಮ್ಮ ರಂಗಾಯಣ್ರುಣ್ಣ ಹಾಕುವಂತ ರಂಗು ಈ ಸಿನಿಮಾದಲ್ಲಿ ನನ್ನ ರಂಗಾಯಣ ಸಾರೇ ಸಕ್ಕತ್ತಾಗಿದೆ ಸಕ್ಕದ ಮಾಡಿದ ಗಿರಿ ಸೀನ ಸರ್ ಎಲ್ಲ ದೊಡ್ಡ ದೊಡ್ಡ ರಾಮಕೃಷ್ಣ ಅವರು ನಮ್ಮ ಇವ್ರದ್ದು ಡ್ಯಾನ್ಸ್ ನೋಡೋಕೆ ಬರಬೇಕು ಅನ್ಸುತ್ತೆ ಶಶಿಕುಮಾರ್ ಅವ್ರದ ಫುಲ್ ಅವರು ಕೊಚ್ಚಿ ಅವ್ರು ಆರಿಸಿ ಆಸಿ ಒಂದು ಅದ್ಭುತವಾದ ಡ್ಯಾನ್ಸ್ ಶಶಿಕುಮಾರ್ ಅವ್ರದ್ದು ಎಲ್ಲ ದೊಡ್ಡ ದೊಡ್ಡ ಕಲಾವಿದರೆ ಈ ಥಿಯೇಟ್ರಿಗೆ ಬಂದಾಗ ಎಲ್ಲ ನಮ್ಮ ಏನ್ ಹೇಳ್ತಾರೆ ಅಭಿಮಾನಿಗಳನ್ನ ಚಿತ್ರ ಕರ್ಕೊಂಡು ಕರ್ಕೋತವಂತ ಕೆಲಸ ಆಗಬೇಕು ಯಾಕೆಂದ್ರೆ ಈ ಈ ಸ್ವಲ್ಪ ಸಿನಿಮಾ ಸರಿಯಾದ ಪ್ರಾಬ್ಲಮ್ ಇದೆ ಸಿನಿಮಾಗೆ ಬಟ್ ಈ ಸಿನಿಮಾಗ್ ಬಂದೇ ಬರ್ತವೆ ಯಾಕಂದ್ರೆ ಅಷ್ಟು ಬ್ರೈಟ್ ಆಗಿ ಸಿಕ್ಕ ಒಂದು ದೊಡ್ಡ ಸಿನಿಮಾ ಜೊತೆಗೆ ನಮ್ಮ ಶರಣ್ಣ ಶೆಟ್ಟಿಯವರು ಶೆಟ್ಟಿ ತಾನೆ ಫಸ್ಟ್ ಟೈಮ್ ಸೀರೆ ಉಟ್ಕೊಂಡ್ ಬಂದ್ರೆ ಪಾಪ ಸೀರೆ ನೋಡೋದು ನೀವು ಗೊತ್ತಾಗ್ಬೋದು ಗೊತ್ತಾಗಿತ್ತು ಅದು ಈ ಇತ್ತು ನಿಮ್ಗೆ ಚೆನ್ನಾಗಿ ನಾನ್ ಉಟ್ಕೊಂಡಿದೀರಾ ಆ ಸೀರೆನ ಇಲ್ಲ ಅದು ಫ್ರ್ಯಾಕ್ ಆಗಿ ಗೊತ್ತಾಗ್ತಾ ಇಲ್ಲ ನಮ್ಮ ಪ್ರಶಾಂತ ನಿರ್ಮಾಪಕರು ನಮಗೆಲ್ಲ ಸ್ಪಾಕ್ ಅಲ್ಲಿ ಅದ್ ಪರ್ಚ್ ಅಂತ ಒಂದು ಮೀನು ಡಬ್ಬರ ನಮ್ಗೆ ಹೆಸರು ಬಂದ ನೈಲು ಪರ್ಚ್ ಅಂತ ಈ ಸೌತ್ ಆಫ್ರಿಕಾದಲ್ಲಿ ದೊಡ್ಡ ಇದೆ ಅಂತೆ ಅಲ್ಲಿರೋ ಮೀನೆಲ್ಲ ಎಲ್ಲ ಹಿಡಿದು ಅದು ಈಸ್ಟ್ ಈಸ್ಟ್ ಆಫ್ರಿಕಾದಲ್ಲಿ ಬಟ್ ಮೀನ್ ಕೆಂಪಿಗಿತ್ತದ ಕಪ್ಪಿಗೆ ನಿಮ್ಮ ಪ್ರೋತ್ಸಾಹ ಈ ಸಿನಿಮಾಗೆ ಖಂಡಿತ ಬೇಕು ಸರ್ ನೂರು ನೂರು ಪರ್ಸೆಂಟ್ ನಾನು ಹೇಳ್ತೀನಿ ಈ ಸಿನಿಮಾ ಗ್ಯಾರಂಟ್ ಹಿಟ್ ಆಗುತ್ತೆ ಯಾಕೆಂದ್ರೆ ಅಷ್ಟು ಗ್ಲಾಮರಸ್ ಆಗಿ ಈ ಸಿನಿಮಾ ತೆಗೆದಿದ ಎಲ್ರೂ ಒಳ್ಳೆಯದಾಗಿ ಸಿನಿಮಾ ಹಿಟ್ ಆಗಲಿ